ಹೆಸರು ನನಗೂ ಈ ಕೇಸ್ಗೂ ಯಾವುದೋ ಸಂಬಂಧ ಇಲ್ಲ. ನಂಗೂ ಈ ವೆಂಕಟೇಶ್ ಯಾರಂತ ಗೊತ್ತಿಲ್ಲ, ಈ ಯಾರು ರವಿ ಜಮುನ ಅಂತಾನೂ ಗೊತ್ತಿಲ್ಲ. ನಂಗೆ ಮಿಸ್ಗೈಡ್ ಆಗಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ನಾನು ಸ್ಟೇಷನ್ ಹತ್ರ ಬಂದಾಗಲೂ ಕೇಳಿದ್ದೀನಿ ಏನು ಕೇಸು ಮಿಸ್ಗೈಡ್ ಅಂದ್ರೆ.
ಸರ್, ಮಿಸ್ಗೈಡ್ ಮಾಡಿದವ್ರು ಯಾರು ಸರ್?
ಇವಾಗ ನನ್ನ ಜೊತೆ ಬಂದಿರೋ ರವಿ ಮಂಡ್ಯ ಮತ್ತೆ ಕೆಂಪಣ್ಣ ಅವ್ರಿಗೆ ಕೇಳಿದ್ದೀನಿ ನಾನು.
ಹಾಂ ಸರ್, ಅವ್ರಿಗೂ ಸ್ಟೇಷನ್ಗೆ ಏನಕ್ಕೆ ಬಂದಿದ್ರು ಅವರು?
ನಾನು ಕೇಳಿದೆ, ಅವ್ನಿಗೆ ನಂಗೆ ಹೇಳಿಲ್ಲ. ನಮ್ಗೆ ಯಾರೋ ಆಪ್ತಿಯವ್ರು ಒಳಗಡೆ ಇದ್ದಾರೆ, ಮಾತಾಡ್ಸ್ಕೊಂಬರೋಣ ಕರ್ಕೊಂಬಂದ್ರು.
ಹಾಂ, ಆಪ್ತರ ಹೆಸರು ಏನಾರು ಹೇಳಿದ್ರಾ?
ನಂಗೇನು ಹೇಳಿಲ್ಲ ಅದು.
ಆಪ್ತರ ಹೆಸರು ನಿಮ್ಗೇನಾರು ಗೊತ್ತಿತ್ತಾ?
ಕರ್ಕೊಂಬಂದ್ರು, ನನಗೂ ಗೊತ್ತಿರ್ಲಿಲ್ಲ ಗೊತ್ತಿರ್ಲಿಲ್ಲ ಕರ್ಕೊಂಬಂದ್ರು, ಒಳಗಡೆ ಬಂದ್ವಿ.
ಆಪ್ತರ ಹೆಸರು ಯಾರು ಅಂತ ಏನು ಗೊತ್ತಿಲ್ಲ. ಹಾಂ, ನೆಕ್ಸ್ಟ್.
ಅವ್ರೇನೋ ಡಿಸ್ಕಸ್ ಮಾಡ್ತಿದ್ರು, ನಾನು ಫೋನ್ ಯೂಸ್ ಮಾಡ್ತಾ ಇದ್ದೆ, ನಂಗೆ ಏನೂ ಗೊತ್ತಿಲ್ಲ. ಹೊರಗಡೆ ಬಂದ್ವಿ, ಬಂದ್ರೆ ಎಲ್ಲ ಜನ ಜನ ಏನೋ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ, ಏನೋ ನಾನು ಪಾರ್ಟಿ ಇನ್ವಾಲ್ವ್ಮೆಂಟ್ ಇದ್ದೀನಿ ಅಂತ.
ಓಕೆ,
ದಯವಿಟ್ಟು ಇಲ್ಲಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಗ್ರಾಮಸ್ಥರಿಗೂ.
ಸೊ ಒಂದೇನಂತಂತಂದ್ರೆ ಗ್ರಾಮಸ್ಥರು ಹೇಳೋ ವಿಚಾರದ ಪ್ರಕಾರ ನೀವು ಬೆಳಗ್ಗೆ ಬಂದು ಪೊಲೀಸ್ನವ್ರಿಗೆ ಸ್ಟೇಟ್ಮೆಂಟ್ ಕೊಡ್ತೀರಾ.
ಹ್ಮ್ ಹಾಂ ಹಾಂ ಹಾಂ
ಸೊ ನಿಮ್ದು ಏನು ಯೂಟ್ಯೂಬರ್ಸ್ ಗ್ಯಾಂಗ್ ಇದೆ, ಯೂಟ್ಯೂಬರ್ಸ್ ನಿಮ್ದೇನು ಫ್ರೆಂಡ್ಶಿಪ್ ಫ್ರೆಂಡ್ ಸರ್ಕಲ್ ಇದೆ, ಅವ್ರು ಬೆಳಗ್ಗೆ ಬಂದು ಪೊಲೀಸ್ನವ್ರು ಕರೆಸ್ತಾರೆ, ನೀವು ಸ್ಟೇಟ್ಮೆಂಟ್ ಕೊಡ್ತೀರಾ.
ಹಾಂ
ಅದಾದ್ಮೇಲೆ ಎರಡನೇ ರೌಂಡ್ ನೀವೇನಕ್ಕೆ ಬಂದ್ರಿ?
ಬೆಳಗ್ಗೆ ಬಂದು ಯಾವ ಯಾವ ಬೆಳಿಗ್ಗೆ ಸರ್?
ಬೆಳಗ್ಗೆ ಬೆಳಗ್ಗೆ ಬಂದು ಮಂಡ್ಯ ರವಿ ಆಗಿರ್ಬೋದು, ಸಕ್ಕರೆನಾಡ್ ಕೆಂಪ ಆಗಿರ್ಬೋದು, ಒಂದ್ ನಿಮಿಷ ಒಂದ್ ನಿಮಿಷ ಸಕ್ಕರೆನಾಡ್ ಕೆಂಪ ಆಗಿರ್ಬೋದು, ಅವರೆಲ್ಲ ಬೆಳಗ್ಗೆ ಒಂದ್ ರೌಂಡ್ ಬಂದು ಸ್ಟೇಷನ್ಗೆ ಬಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಹೋಗ್ತಾರೆ.
ಹಾಂ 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 ಅದು ಗೊತ್ತಿಲ್ಲ. ಹಾಂ
ಸೊ ಆ ಹೆಣ್ಮಕ್ಳಿಗೆಲ್ಲ ಅನ್ಯಾಯ ಆಗಿದೆ, ಇದು ಇಷ್ಟೆಲ್ಲ ದೊಡ್ಡ ಕೇಸ್ ಆಗಿದೆ ಅಂತ ಅಂದ್ಮೇಲೆ ಮತ್ತೆ ಇನ್ನೇನಕ್ಕೆ ಬಂದ್ರಿ ಅವ್ರ ಜೊತೆ?
ಹಾಂ ನಂಗೆ ಏನು ಡಿಸ್ಕಸ್ ಮಾಡಿಲ್ವಲ್ಲ ಸರ್ ಅವರು. ನಂಗೆ ಒಂಚೂರು ಅದ್ರ ಬಗ್ಗೆ ಮಾಹಿತಿ ಗೊತ್ತಿದ್ರೆ ನಾ ಸ್ಟೇಷನ್ ಒಳಗಡೆನೆ ಬರ್ತಿರ್ಲಿಲ್ಲ.
ಮತ್ತೆ ಎಂತ ಬಂದ್ರಿ ಇಲ್ಲಿ?
ನನ್ಗೆ ಹೇಳೇ ಇಲ್ಲ, ಮಾಹಿತಿನೇ ಕೊಟ್ಟಿಲ್ಲ ಅವರು. ಅವ್ರು ಬೆಳಿಗ್ಗೆ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಗೊತ್ತಿಲ್ಲ ನಂಗೆ, ಏನೂ ಗೊತ್ತಿಲ್ಲ.
ಕೈ ಅಡ್ಡ ಬರ ಕಣಲ್ಲ, ಇಲ್ಲಿ ಬರೋ
ದೇವಸ್ಥಾನದಲ್ಲಿ ಸಿಕ್ಕರು, ಬನ್ನಿ ಜೊತೆಲಿ ಹೋಗೋಣ ಅಂದ್ರು. ಮಾಗಡಿ ಕಡೆ ಬೆಂಗಳೂರು ಕಡೆ ಹೋಗ್ತಾ ಇದ್ವಿ, ಬಲ್ಲಿ ಯಾರು ಒಳಗೆ ಕೂತಿದಾರೆ ಮಾತಾಡ್ಸ್ಕೋಣ ಅಂತ ಕರೆದ್ರು.
ಇಲ್ಲಿ ಕೇಳಿ ಕಬ್ಜಾ ಅವ್ರೆ, ಕಬ್ಜಾ ಶರಣ್, ಇರಿ ಇರಿ ಇರಿ, ಕಬ್ಜಾ ಶರಣ್, ಇರಿ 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 ಇರಿ, ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಸರ್.
ಕ್ಲಾರಿಟಿ ಸಿಗ್ತಾ ಎಲ್ರಿಗೂ.
ಸರ್. ಈಗ ಇವತ್ತೇನು ಇವತ್ತೇನು
ಇವತ್ತು ನಂದು ಇನ್ವಾಲ್ವ್ಮೆಂಟ್ ಇಲ್ಲ ಕೇಸಲ್ಲಿ ಅಂತ ಹೇಳಕ್ಕೆ ಬಂದಿದ್ದೆ.
ಹಾಂ
ಸ್ಟೇಟ್ಮೆಂಟ್ ಯಾರು ಇದು ಮಾಡಿದ್ರೆ ಕಂಪ್ಲೇಂಟ್ ಕಾನೂನು ಮುಖಾಂತರ ಅದೇನಾಗುತ್ತೆ ಕ್ರಮ ತಗೋತಾರೆ, ಎಲ್ಲ ಇನ್ವೆಸ್ಟಿಗೇಷನ್ ಆಗುತ್ತೆ, ಎಲ್ಲಾನು ಸತ್ಯ ಸತ್ಯಾಂಶ ಹೊರಗಡೆ ಬರುತ್ತೆ. ಅಲ್ಲಿವರೆಗೂ ವೇಟ್ ಮಾಡಿ.
ಸೊ ಗ್ರಾಮಸ್ಥರು ಗ್ರಾಮಸ್ಥರು ಹೇಳ್ತಾ ಇದಾರೆ ಈ ಕೇಸ್ನ ಮುಚ್ಚಾಕಕ್ ಬಂದಿದ್ದೀರಾ ನೀವು, ಅವ್ರಿಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ ಅಂತ ಹೇಳ್ತಾ ಇದಾರೆ.
ಖಂಡಿತ ನಾನು ಯಾರು ತಪ್ಪು ಮಾಡೋರು ಅವ್ರ ವಿರುದ್ಧ ನಾನು ನಾನೇ ಸಪೋರ್ಟ್ ಮಾಡ್ಲಿ ಅವ್ರಿಗೆ. ಯಾರು ತಪ್ಪು ಮಾಡವ್ರೆ, ಒಂದು ಹೆಣ್ಣು ಮಗು ಅನ್ಯಾಯ ಆಗೈತೆ, ನಾನು ನಿಂತ್ಕೋತೀನಿ ಅಣ್ಣ. ನಮ್ಮ ಮನೇಲಿ ಹೆಣ್ಮಕ್ಳವ್ರೆ, ನಾನು ಇಲ್ಲಿ ಬರ್ತೀನಿ, ನಾನು ಹೋರಾಟ ಮಾಡ್ತೀನಿ, ಉಪವಾಸ ಸತ್ಯಾಗ್ರಹ ಕೂತ್ಕೋತೀನಿ.
ನಿನ್ನೆ ನಿನ್ನೆ ಅವ್ರ ಕಿವಿಗ್ ಬಿದ್ದಿದೆ ಅಂತೆ.
ಯಾಕೆ ನಾ
ಯೂಟ್ಯೂಬರ್ಸ್ ಎಲ್ಲ ಯೂಟ್ಯೂಬರ್ಸ್ ಎಲ್ಲ ಬೇರೆಯವ್ರ ಹತ್ರ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದಿದ್ದು ಅವ್ರ ಕಿವಿಗ್ ಬಿದ್ದಿದೆ, ಅದಕ್ಕೋಸ್ಕರ ನಾವು ದಂಗೆ ಎದ್ದಿದ್ದು ಅಂತ ಹೇಳ್ತಿದ್ದಾರೆ.
ಇಲ್ಲಿ ತಪ್ಪು ಮಾಡಿದ್ರೆ ನನ್ನ ನನ್ನ ಆಪ್ತಿ ಆದ್ರೂ ಕೂಡ ಅವನ ಅಪೋಸಿಟ್ ನಾನು ಅವನ
ಎಫ್ I ಏನು ಇವತ್ತು ಇವತ್ತು ಬಂದಿದ್ದೀವಿ ಸ್ಟೇಷನ್, ಏನಕ್ಕೆ ಬಂದಿರ ಸರ್ ಅಷ್ಟು ಹೇಳಿ ಸರ್.
ಅದು ನಾವು ಮಾತಾಡಕ್ ಬಂದಿದ್ವಿ, ಮಹೇಶ್ ಸರ್ ಜೊತೆ ಮಾತಾಡಿದೀವಿ.
ಹಾಂ,
ಅದು ಕಾನೂನು ಮುಖಾಂತರ ನಿಮ್ಗೆ ಅದು ಹೇಳಿಕೆ ಗೊತ್ತಾಗುತ್ತೆ. ನಾನು
ಅಲ್ಲಲ್ಲಿ ಈ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಎಫ್ I R?
ಸರ್, ಇವ್ರದ್ದು Involvement ಬರ್ತಾಯಿತ್ತು, ಇವ್ರ ನೇಮ್ ಬರ್ತೈತೆ ಅದ್ರಲ್ಲಿ.
ಹಾಂ ಹಾಂ
ಸೊ ಅದಕ್ಕೋಸ್ಕರ ನಮ್ಮ ನೇಮ್ ಯಾವ್ದು ಇಲ್ಲ ಸರ್ ಇದ್ರಲ್ಲಿ. ನನಗೂ ಇದಕ್ಕೂ ಸಂಬಂಧ ಇಲ್ಲ. ನಾನು ಯಾವ್ದೋ ಪ್ರಮೋಷನ್
ನನ್ಗೆ ಯಾರ
ಈಗ ನಿಮ್ಗೆ ಅಲ್ಲೇ ಆಗಿರೋದಕ್ಕೇನೋ ಕಂಪ್ಲೇಂಟ್, ನೀವು ಅಲ್ಲೇ ಆಗಿರೋ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀರಾ?
ಇದ್ರಪ್ಪ ಇಲ್ಲ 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 ಸರ್, ನಾನು ಯಾವ್ದೋ ಒಂದು
ಎನ್ ಸಿ ಆರ್ ಮಾಡಿದೀವಿ ನಾವು.
ಹಾಂ
ಪ್ರಮೋಷನ್ಗೆ ಹೋಗಿದ್ದೆ. ಪ್ರಮೋಷನ್ ಇಂದ ಹಿಂಗೆ ರಿಟರ್ನ್ ಬರ್ಬೇಕಾದ್ರೆ ನನಗೂ ಇದಕ್ಕೂ ಸಂಬಂಧನೇ ಇಲ್ದಿರೋ ವಿಚಾರಕ್ಕೆ ನನ್ನ ಮೇಲೆ ಹಲ್ಲೆ ಆಯ್ತು. ನನ್ನ ನೇಮ್ ಬರ್ತಾ ಇದೆ, ನನ್ನ ಮೇಲೆ ಮತ್ತೆ ಎಫ್ ಐ ಆರ್ ಆಗ್ತಾ ಇದಾರೆ ಅಂತ ನೇಮ್ ಬಂದಿದೆ.
ಹಾಂ
ಸೊ ನನಗೆ ನಾನು ಇದಕ್ಕೂ ನನಗೂ ಸಂಬಂಧ ಏನಿಲ್ಲ ಸರ್. ಈ ಕೇಸ್ ಏನು ಅನ್ನೋದೇ ನನಗೆ ಗೊತ್ತಿಲ್ಲ.
ಹಾಂ
ಇದೊಂದೇ ಸ್ಟೇಟ್ಮೆಂಟ್ ಕೊಟ್ಟಿರೋದು, ಇದೇ ಲಾಸ್ಟ್ ಸ್ಟೇಟ್ಮೆಂಟ್ ಸರ್.
ಯಾವುದು?
ಯಾವುದೇ ರೀತಿ ಕಂಪ್ಲೇಂಟ್ ಆಗಲಿ ಇನ್ನೊಂದಾಗ್ಲಿ ಯಾರ ಮೇಲೂ ಕೊಡ್ಲಿಲ್ಲ ಸರ್.
Okay sir, thank you.
ಆಯ್ತಾ?
Okay.
ನೀವು ಅವ್ರ ಪರವಾಗಿ ಒಂದ್ಸರಿ.
ಬಿಡ್ರಿ.
ಈಗ ಅವ್ರು ಹೇಳಿದ್ರಲ್ಲ ಬಿಡ್ರಿ ನೀನು.
ಅಣ್ಣ
ಇರೋ ಇರೋ ಒಂದ್ ನಿಮಿಷ ಇರೋ. ಅಣ್ಣ, ಏನ್ ಗೊತ್ತಂದ್ರಣ್ಣ, ಈಗ ಅವನು ಒದೆ ತಿಂದ, ನಮಗ್ ಗೊತ್ತೇ ಇಲ್ದಾರ ವಿಚಾರ ಒದೆ ತಿಂದ, ಆಯ್ತಾ? ಅವ್ರ ಪರವಾಗಿ ನಾವು ಬರ್ಲೇ ಇಲ್ಲ. ಆ ನಾನೇ ಹೇಳ್ತೀನಿ, ಬೇರೆ ಮಾಡ್ಕೊಬಿಡ್ರಿ ಯಾರು. ಆ ನನ್ನ ಮಕ್ಕಳಿಗೆ ಇನ್ನೂ ದೊಡ್ಡ ಶಿಕ್ಷೆ ಆಗ್ಲಿ ಅಂತ ನನ್ನ ಮಕ್ಕಳನ್ನ ಗಲ್ಲಿಗೆ ಹಾಕಿದ್ರು ನಾವು ಈ ತಲೆ ಕೆಡ್ಸ್ಕೊಳ್ಳಲ್ಲ. ಹಾಕ್ಲಿ ಆ ನನ್ನ ಮಕ್ಕಳು, ನಾವೇ ಪರವಾಗಿ ನಾವೇ ನಮ್ಮ ಇದರಿಂದ ನಿಂತ್ಕೊಂಡು ಹೋರಾಟ ಮಾಡ್ತೀವಿ. ನಿಮ್ ನಿಮ್ಮ ನಿಮ್ಮ ಇಷ್ಟು ಜನದ ಜೊತೆ ನಾವಿರ್ತೀವಿ.
ಇರಿ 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 ಈಗ
ಆಯ್ತಾ, ಕೇಳಿ ಒಂದ್ ನಿಮಿಷ ಕೇಳಿ ಆಯ್ತಾ? ಆ- ಅಂತ ನನ್ನ ಮಕ್ಕಳನ್ನ ಇನ್ನೂ ದೊಡ್ಡ ಇದ್ ಮಾಡ
ಇರಿ.
ಅಣ್ಣ, ನನಗೆ ಯಾರು ಅಲ್ಲೇ ಮಾಡಿ ಅವ್ರು ಬಂದು ಕ್ಷಮೆ ಕೇಳಿ ಅಣ್ಣ, ನಂಗೂ ನಾನು ಕ್ಷಮೆ ಕೇಳ್ತೀನಿ, ಸರಿನಾ ಅಣ್ಣ?
ಹೆಂಗೆ ಯಾವ ತರ ಸರ್? ಬಂದೇ ಇಲ್ಲ, ಗೊತ್ತೇ ಇಲ್ವಲ್ಲ, ಗೊತ್ತೇ ಇಲ್ಲ, ಗೊತ್ತೇ ಇಲ್ವಲ್ಲ. ಅವನು ಪರವಾಗಿ ಬರಕ್ ಬಂದಿಲ್ಲ ಅಣ್ಣ.
ಈಗ ನಿಮ್ ಕೇಳಿದ್ರು ಕ್ಷಮೆ ಕೇಳೋದ್ ಬೇಡ ನಿಮ್ಗೆ ಯಾರು ಕೇಳೋದ್ ಬೇಡ.
ಪ ಒಂದ್ ನಿಮಿಷ ಕೇಳೋಣ, ಅವನಿಗೆ ವಿಷಯನೇ ಗೊತ್ತಿಲ್ವಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಸರಿ ಅಣ್ಣ.
ದೊಡ್ಡವರೇನೋ.